ವಯನಾಡಿನ ಗುಡ್ಡ ಕುಸಿತ ಪ್ರಕರಣದಲ್ಲಿ ಮೃತಪಟ್ಟಿದ್ದಂಥ ಕೆ.ಆರ್.ಪೇಟೆಯ ಕತ್ತರಘಟ್ಟ ಮೂಲದ ಅಜ್ಜಿ ಮೊಮ್ಮಗ ನಿಹಾಲ್ ಹಾಗೂ ಲೀಲಾವತಿ ಅವರ ಮನೆಗೆ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎನ್ ಚಲುವರಾಯಸ್ವಾಮಿ ಅವರು ಭೇಟಿ ನೀಡಿ ಸಾಂತ್ವನ ಹೇಳಿದರು. ಇದೇ ಕುಟುಂಬದ 3 ಜನರು ವಯನಾಡಿನಲ್ಲಿ ಚಿಕಿತ್ಸೆ ಪಡಿತಾ ಇದ್ದು, ಅವರಿಗೆ ಉತ್ತಮ ಚಿಕಿತ್ಸೆ ನೀಡೋದಕ್ಕೆ ಹಾಗೂ ಅಗತ್ಯ ಸಹಕಾರ ನೀಡಿ ಸಮನ್ವಯ ವಹಿಸುವುದಕ್ಕೆ ಕರ್ನಾಟಕ ಸರ್ಕಾರದಿಂದ ಅಧಿಕಾರಿಗಳ ತಂಡ ವಯನಾಡಿಗೆ ತೆರಳಿದ್ದು, ಅವರಿಗೆ ಅಗತ್ಯವಿರುವ ಪ್ರಾಥಮಿಕ ಚಿಕಿತ್ಸೆಯನ್ನು ವಯನಾಡಿನಲ್ಲಿ ಒದಗಿಸಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಚಿಕಿತ್ಸೆಯ ಅವಶ್ಯಕತೆ ಇದ್ದಲ್ಲಿ ಕರ್ನಾಟಕ ಸರ್ಕಾರದಿಂದ ಒದಗಿಸಲಾಗುತ್ತೆ. 5 ಲಕ್ಷ ಪರಿಹಾರ. ಮೃತರಾದ ಲೀಲಾವತಿ ಅವರಿಗೆ ಸರ್ಕಾರದಿಂದ 5 ಲಕ್ಷ ಪರಿಹಾರದ ವಿತರಣೆಯನ್ನು ಕೂಡ ಶೀಘ್ರವಾಗಿ ಮಾಡಲಾಗುತ್ತೆ. ನಿಹಾಲ್ ಅವರು ಚಿಕ್ಕ ವಯಸ್ಸಿನ ಹುಡುಗನಾಗಿದ್ದು, ಅವರಿಗೂ ಸಹ ಸಣ್ಣ ಪ್ರಮಾಣದ ಪರಿಹಾರ ಒದಗಿಸಲು ಪ್ರಯತ್ನಿಸಲಾಗುವುದು ಎಂದರು.
ಅಲ್ಲಿ ಅವರು ಮನೆನ ಏನೋ ಕೂಲಿ ಮಾಡ್ಕೊಂಡು ಒಬ್ಬರ ಮನೆ ತೋಟದ ಮನೆಯಲ್ಲಿ ಕೆಲಸ ಮಾಡ್ಕೊಂಡು ಒಂದಷ್ಟು ಮನೆ ಕಟ್ಟಿದ್ರಂತೆ, ಅದು ಕೊಚ್ಕೊಂಡು ಹೋಗಿದೆ. ಅಜ್ಜಿ ಮತ್ತು ಮೊಮ್ಮಗ ಇಬ್ಬರು ತೀರ್ಕೊಂಡಿದ್ದಾರೆ. ಈಗ ಅಲ್ಲಿ ಬಹುಶಃ NDRFನಲ್ಲಿ SDRFನಲ್ಲಿ ಒಂದು ಮನೆ ಕಟ್ಕೊಡೋ ಕೆಲಸ ಕೇರಳ ಸರ್ಕಾರನೂ ಮಾಡುತ್ತೆ. ಅವ್ರ ಹೆಸರು ಖಾತೆ ಇದ್ದು ಅವರು ಮನೆ ಕಟ್ಟಿದರೆ ಅದನ್ನು ಸಹ ನಮ್ಮ ಕೋರ್ಡಿನೇಟ್ ಮಾಡ್ತಾರೆ. ನಮ್ಮ ಜಾಫರ್ ಅಂತೇಳಿ ಸೆಕ್ರೆಟ್ರಿನ ಅಲ್ಲಿ ನೇಮಕ ಮಾಡಲಾಗಿದೆ. ನಮ್ಮ ಸಂತೋಷ್ ಲಾಡ್ ಮಂತ್ರಿನೂ ಸಹ ಮುಖ್ಯಮಂತ್ರಿಯವರು ಈ ಎಲ್ಲ ಕಾರ್ಯನ ನೋಡಿ ಕೋಆರ್ಡಿನೇಟ್ ಮಾಡಲಿಕ್ಕೆ ಕಳಿಸಿದರು. ಅವರು 2 ದಿವಸ ಅಲ್ಲೇ ಇದ್ದು ಬಂದಿದ್ದಾರೆ. ಅದು ಒಂದು ಪ್ರಕ್ರಿಯೆ. ಇನ್ನು ಆಸ್ಪತ್ರೆಯಲ್ಲಿ ಇರ್ತಕ್ಕಂಥವ್ರಿಗೆ ಸಂಪೂರ್ಣವಾಗಿ ಉಚಿತವಾಗಿ ಚಿಕಿತ್ಸೆ ನಡೆಯುತ್ತೆ. ಸೊ ಆ ಗೌರ್ಮೆಂಟು ಮಾಡಿ ಏನಾದ್ರು ಉಳಿದ್ರೆ ನಾವು ಅದನ್ನು ಜವಾಬ್ದಾರಿ ತಗೋತೀವಿ. ಅದು ಮುಂದುವರೆದಂಥ ಕಾರ್ಯ. ಈಗ ಸದ್ಯಕ್ಕೆ ಆಸ್ಪತ್ರೆ ಇದ್ದರೆ ಅದನ್ನೆಲ್ಲ ನಮ್ಮ ಅಧಿಕಾರಿಗಳು ಸಹ ಗಮನದಲ್ಲಿಟ್ಕೊಂಡು ಮಾಡ್ತೀವಿ. ಈಗ ಯಾರು ಅಜ್ಜಿ ತೀರೋಗಿದ್ದಾರೆ ಅವರಿಗೆ 5 ಲಕ್ಷ ರೂಪಾಯಿ ಮುಖ್ಯಮಂತ್ರಿ ಫಂಡಲ್ಲಿ ಕೊಡಲಿಕ್ಕೆ ಇವತ್ತೇ ನಾನು ರಿಪೋರ್ಟ್ ಕಳಿಸ್ಲಿಕ್ಕೆ ಹೇಳಿದ್ದೀನಿ DC ಅವರಿಗೆ. ಅವ್ರು ಡೀಟೇಲ್ ತೊಗೊಂಡು ರಿಪೋರ್ಟ್ ಕಳಿಸ್ತಾರೆ. 5 ಲಕ್ಷ ರೂಪಾಯಿನ ತಕ್ಷಣ ಮಂಜೂರು ಮಾಡಿ ಅವ್ರಿಗೆ ಕೊಡ್ತೀವಿ. ಮಗುಗೆ ಒಂದು ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಸ್ವಲ್ಪ ಅದನ್ನು ನೋಡಿ ಮುಖ್ಯಮಂತ್ರಿಯವರು ಇವತ್ತು ಮಡಿಕೇರಿಯಲ್ಲಿ ಇರೋದ್ರಿಂದ ನನ್ನ ಫೋನ್ ಕನೆಕ್ಟ್ ಆಗಲಿಲ್ಲ. ಮುಖ್ಯಮಂತ್ರಿಯವ್ರ ಕಾರ್ಯದರ್ಶಿಗೆ ಹೇಳಿದ್ದೀನಿ, ಆದಷ್ಟು ಕೊನೆ ಪಕ್ಷ 5 ಲಕ್ಷ ಕೊಡೋಕ್ಕಾಗದರೆ 2-3 ಪ್ರಯತ್ನ ಮಾಡಿ ಅಂತ ಹೇಳಿದ್ದೀನಿ. ನಾನು ಸಹ ನಾಳೆ ಮುಖ್ಯಮಂತ್ರಿಯವ್ರ ಜೊತೆ ಮಾತನಾಡಿ ಅದು ಪ್ರಯತ್ನ ಮಾಡ್ತೀನಿ. ಇವತ್ತು ಒಂದು ಸಣ್ಣದಾಗಿ ನಾವು ಅವ್ರ ಕಾರ್ಯ ಮಾಡ್ಕೊಳ್ಳೋಕ್ಕೆ ಏನು ಬೇಕು ಖರ್ಚಿಗೆ ನಾನು ಕೊಟ್ಟಿದ್ದೀನಿ. ಅದು ಅಷ್ಟು. ಇನ್ನೊಂದು ಆತ್ಮಹತ್ಯೆ ಆಗಿದೆ ಇಲ್ಲಿ. ಆತ್ಮಹತ್ಯೆಗೂ ಸಹ 20 ದಿವಸ ಆಗಿದೆ ಅಂತೆ. ಸೊ ಸಾಲದ ಒಂದು ಸಮಸ್ಯೆಯಿಂದ ಅದು FSL report ಬಂದ ತಕ್ಷಣ ಅದಕ್ಕೆ 5 ಲಕ್ಷ ರೂಪಾಯಿ ಪರಿಹಾರ ತಕ್ಷಣ ಮಾಡಿಸ್ಕೊಡ್ತೀವಿ.
ಸಚಿವರು ಇದೇ ಸಂದರ್ಭದಲ್ಲಿ ಅಂತ್ಯಕ್ರಿಯೆ ಹಾಗೂ ಮುಂತಾದ ಕಾರ್ಯಗಳಿಗೆ ಸಹಾಯವಾಗಲಿ ಅಂತ ವೈಯಕ್ತಿಕವಾಗಿ 50,000 ಪರಿಹಾರ ನೀಡಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಅವರು ಉಪಸ್ಥಿತರಿದ್ದರು.